ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂದ್ರೆ ಪ್ರೇಮಿಗಳ ದಿವಸ. ಇವ್ರಿಗೆ ಬೆಂಕಿ Thanisha ಅವರಿಗೆ Varthur Santhosh ಅವರ ಒಂದು ಕಾಲ್ ಬಂದಿದೆ. ಸೊ ಏನಕ್ಕೆ ಅಂದ್ರೆ Varthur Santhosh ಅವರಿಗೆ ಕಾಲನ್ನ ಮಾಡುವ ಮೂಲಕ ತುಂಬಾನೇ ಸಖತ್ತಾಗಿ ಮಾತನಾಡಿದ್ದಾರೆ ಬೆಂಕಿ Thanisha, ಕಾಲ್ ಎಳೆದಿದ್ದಾರೆ. ಸೊ ಇವತ್ತು ಪ್ರೇಮಿಗಳ ದಿನಾಚರಣೆ ಅಲ್ವಾ, ನನಗೆ ವಿಶ್ ಮಾಡಲ್ವಾ, ಹಾಗೆ ಹೇಗೆ ಅಲ್ವಾ ಅಂತ ತಮಾಷೆಯನ್ನ ಮಾಡಿದ್ದಾರೆ, ಸ್ವಲ್ಪ ಗೇಲಿ ಮಾಡಿದ್ದಾರೆ. ವರ್ತೂರ್ ಅವರಿಗೆ ಕಾಲೆಳೆಯುವುದು ಅಂದ್ರೆ ಬೆಂಕಿ Thanisha ಅವರಿಗೆ ತುಂಬಾನೇ ಇಷ್ಟ. ತುಂಬಾನೇ ಒಂದು ಬಿಗ್ ಬಾಸ್ ಮನೆಯೊಳಗಡೆ ಕೂಡ ನೋಡಿರ್ತೀರಾ, ಸಿಕ್ಕಾಪಟ್ಟೆ ಕಾಲೆಳೆಯುವುದು, ತಮಾಷೆ ಮಾಡುವುದು, ಫನ್ ಆಗಿ ಮಾತನಾಡುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ಅದೇ ರೀತಿ Thanisha ಅವರು ಕೂಡ ಇದೀಗ ಕಾಲ್ ಮಾಡುವ ಮೂಲಕ ವರ್ತೂರ್ ಅವರಿಗೆ ತಮಾಷೆ ಮಾಡಿದ್ದಾರೆ. ಸೊ ಒಂದು ಇಂಟರ್ವ್ಯೂನಲ್ಲೂ ಕೂಡ ತಿಳಿಸಿರುತ್ತಾರೆ, ನಾವು ಒಂದು ನಮ್ಮ ಒಂದು ಫೀಲ್ಡೇ ಬೇರೆ, ಅವರ ಒಂದು ಫೀಲ್ಡೇ ಬೇರೆ. ಸೊ ಅದು ನಮ್ಮನ್ನ ಹೀರೋ ಮತ್ತು ಹೀರೋಯಿನ್ ಆಗಿ ಕಾಣುತ್ತಿದ್ದಾರೆ ಅಭಿಮಾನಿಗಳು. ನಾವಿಬ್ರು ಒಂದಾಗಕ್ಕೆ ಸಾಧ್ಯನಾ? ಅದು ತುಂಬಾನೇ ಕಷ್ಟ, ದೂರದ ಮಾತು. ಆದ್ರೆ ಜನರು ನಮ್ಮ ಒಂದು ಜೋಡಿನ ಇಷ್ಟಪಟ್ಟಿದ್ದಾರೆ ಅಂದ್ರೆ ನಮ್ಮ ಒಂದು ಜೋಡಿ ಮೋಡಿ ಮಾಡಿ ಅದಕ್ಕೆ ಇಷ್ಟಪಟ್ಟಿರೋದು. ಆಚೆನೂ ಕೂಡ ಅದೇ ರೀತಿ ನಾವು ಎಲ್ಲೇ ಹೋದ್ರು ಕೂಡ ನಿಮ್ಮ ಜೋಡಿ ಚೆನ್ನಾಗಿದೆ, ಎಲ್ಲಿ ಬೆಂಕಿ Thanisha ಅಂತೆಲ್ಲ ಕೇಳ್ತಾರೆ ಅಂತ Varthur Santhosh ಅವರು ತುಂಬಾನೇ ಖುಷಿ ಖುಷಿಯಿಂದ ಹೇಳ್ತಾರೆ. ಜೊತೆಗೆ ಬೆಂಕಿ ಅವರ ಬಗ್ಗೆ ಕೇಳಿದ್ರೆ ಸಾಕು ನಾಚಿ ನೀರ್ ಹಾಕ್ತಾರೆ. ಸೊ ಇದರಿಂದಾಗಿ ಅಭಿಮಾನಿಗಳಿಗೂ ಕೂಡ ಈ ಜೋಡಿ ಒಂದಾಗ್ಬಿಟ್ರೆ ಚೆನ್ನಾಗಿರುತ್ತೆ, ಹಾಗೆ ಹೇಗೆ ಅಂತೆಲ್ಲ ಒಂದು ತುಂಬಾನೇ ಖುಷಿ ಕೂಡ ವ್ಯಕ್ತವಾಗುತ್ತಿರುತ್ತೆ. ಇದೀಗ ಪ್ರೇಮಿಗಳ ದಿನವೇ Thanisha ಅವರು ಕೂಡ ಕಾಲ್ ಮಾಡಿ ವರ್ತೂರ್ ಅವರ ಹತ್ರ ಮಾತನಾಡಿ ತುಂಬಾನೇ ಚೆನ್ನಾಗಿಯೂ ಕೂಡ ಒಂದು ರೀತಿಯಲ್ಲಿ ತಮಾಷೆಯಾಗಿಯೂ ಕೂಡ ಮಾತನಾಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ಜೋಡಿ ಮೇಲೆ ತುಂಬಾನೇ ಇಷ್ಟ ಇದೆ.